ಹಿರೇಜಂತಕಲ್ಲಿನ ಪ್ರೌಢಶಾಲೆಗಳಿಗೆ ನಗರಸಭೆಯ ಅಧ್ಯಕ್ಷ ಶ್ರೀ ಮೌಲಾಸಾಬ್ ಭೇಟಿ, ಮುಖ್ಯೋಪಾಧ್ಯಾಯರೊಂದಿಗೆ ಕುಂದು ಕೊರತೆಗಳ ಕುರಿತು ಮಾಹಿತಿ. ಗಂಗಾವತಿ ಹಿರೇಜಂತಕಲ್ ಸರ್ಕಾರಿ ಪ್ರೌಢಶಾಲೆ ಹಾಗೂ ಉರ್ದು ಶಾಲೆಗಳಿಗೆ ನಗರಸಭೆಯ ಅಧ್ಯಕ್ಷರಾದ ಶ್ರೀ ಮೌಲಾಸಾಬ್ ಅವರು ಮಂಗಳವಾರದಂದು ದಿಢೀರನೆ ಭೇಟಿ ನೀಡಿ ಅಲ್ಲಿನ ಶಾಲೆಯ ಮುಖ್ಯ ಗುರುಗಳಾದ ಶ್ರೀ ವೀರಭದ್ರಪ್ಪ ಗುಂಡಬಾಳ ಅವರಿಂದ ಶಾಲೆಗೆ ಅಗತ್ಯ ಇರುವ ಮೂಲಭೂತ ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮುಖ್ಯ ಗುರುಗಳು ಮಾತನಾಡಿ, ಎರಡು ಸಾವಿರದ ಏಳರಲ್ಲಿ ಆರಂಭಗೊಂಡ ಪ್ರೌಢಶಾಲೆ ಶಿಕ್ಷಣದಲ್ಲಿ ಉತ್ತಮ ಸಾಧನೆ ಮಾಡಿದೆ. ಶಾಲೆಗೆ ಅಗತ್ಯ ಇರುವ ಕಾಂಪೌಂಡ್ ನಿರ್ಮಾಣ ಎತ್ತರಿಸಬೇಕು, ಶಾಲೆಗೆ ಸಿಸಿ ಕ್ಯಾಮೆರಾ ಅಳವಡಿಕೆ, ರಸ್ತೆಗಳ ದುರಸ್ತಿ ಹಾಗೂ ಪಕ್ಕದಲ್ಲಿ ರುದ್ರಭೂಮಿಯನ್ನ ಹೊಂದಿದ್ದು ಅದರಿಂದ ಬರುವ ಹಾರುಬೂದಿ ಕ್ರಮಕ್ಕೆ ಹಾಗೂ ಎರಡು ಶಾಲೆಗೂ ಸುತ್ತಲೂ ಕಾಂಪೌಂಡ್ ನಿರ್ಮಾಣ ಅವಶ್ಯಕತೆ ಎಂದು ಸಮಗ್ರ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಶಿಕ್ಷಣ ಪ್ರೇಮಿ ಸೈಯದ್ ಅಲಿ, ಶಾಲೆಯ ಶಿಕ್ಷಕರುಗಳಾದ ಮಾರೇಶ್ ಪಟ್ಟದ ಸೆರಗು ಸೇರಿದಂತೆ ಶಿಕ್ಷಕರು ಉಪಸ್ಥಿತರಿದ್ದರು.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಶಾಂತಿಯ ಉಳಿಸು.
ಶಾಂತಿಯ ಉಳಿಸು.
ತಾಯಿ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಕರುಣೆಯ ಬೆಳಕಲೆಮ್ಮ, ಬಾಳನು ಬೆಳಗಮ್ಮ.
ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ.
ನಮ್ಮ ಕೋರಿಕೆ ಆಲಿಸಮ್ಮ,
ನಮ್ಮ ಕೋರಿಕೆ ಆಲಿಸಮ್ಮ.
ತಾಯೆ ಶಾರದೆ ಲೋಕ
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ದಾರಿಯಲೆಮ್ಮ ನಡೆಸು, ವಿದ್ಯೆಯ ಕಲಿಸು.
ಒಳ್ಳೆ ದಾರಿಯ ನಮ್ಮ ನಡೆಸು, ವಿದ್ಯೆಯ ಕಲಿಸು.
ಆಸೆ ಪೂರೈಸು,
ಆಸೆ ಪೂರೈಸು.
ತಾಯೆ ಶಾರದೆ
ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯೆ ಶಾರದೆ ಲೋಕ ಪೂಜಿತೆ,
ಜ್ಞಾನದಾತೆ ನಮೋಸ್ತುತೆ, ಜ್ಞಾನದಾತೆ ನಮೋಸ್ತುತೆ.
ತಾಯೆ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ.
ತಾಯೆ ಶಾರದೆ
ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು.
ಶಾಂತಿಯ ಉಳಿಸು,
ಶಾಂತಿಯ ಉಳಿಸು.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ.
ನಿನ್ನ ಕರುಣೆಯ ಬೆಳಕಲೆಮ್ಮ, ಬಾಳನು ಬೆಳಗಮ್ಮ.
ನಿನ್ನ ಕರುಣೆಯ ಬೆಳಗಲಮ್ಮ, ಬಾಳನು ಬೆಳಗಮ್ಮ.
ನಮ್ಮ ಕೋರಿಕೆ ಆಲಿಸಮ್ಮ,
ನಮ್ಮ ಕೋರಿಕೆ ಆಲಿಸಮ್ಮ.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಒಳ್ಳೆ ದಾರಿಯಲೆಮ್ಮ ನಡೆಸು, ವಿದ್ಯೆಯ ಕಲಿಸು.
ಒಳ್ಳೆ ದಾರಿಯ ನಮ್ಮ ನಡೆಸು, ವಿದ್ಯೆಯ ಕಲಿಸು.
ಆಸೆ ಪೂರೈಸು,
ಆಸೆ ಪೂರೈಸು.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ.
ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ
ಸೌಖ್ಯದಾತೆ.
ತಾಯೆ ಶಾರದೆ
ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೇ. ಜ್ಞಾನದಾತೆ ನಮೋಸ್ತುತೇ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ.
ಪ್ರೇಮದಿಂದಲಿ ಸಲಹು ಮಾತೆ ನೀಡು ಸನ್ಮತಿ ಸೌಖ್ಯದಾತೆ.
ಪ್ರೇಮದಿಂದಲೇ ಸಲಹು ಮಾತೆ ನೀಡು ಸನ್ಮತಿ.
ಅವರು ಇಲ್ಲಿ ಎಷ್ಟೊಂದು ಒಂದು ಪ್ರಗತಿ ಅಂದರೆ ಒಂದು ಎಷ್ಟೊಂದು ಡೆವಲಪ್ಮೆಂಟ್ ಮಾಡ್ಯಾರಂದರೆ ಇದು ಪೂರ್ತಿ ಹಿಂದುಳಿದ ವರ್ಗದ ಹುಡುಗರು ಇಲ್ಲೇ ಓದ್ತಾರೆ. ಬಡತನ ರೇಖೆಗಿಂತ ಆಚೆ ಇರೋಂಥವು ಹುಡುಗರೆಲ್ಲವು ಬಡತನ ರೇಖೆಗಿಂತ ಕಡಿಮೆ ಪೂರ್ತಿ ಲೋ ಕ್ಲಾಸ್ ನಮ್ಮಂಥ ಬಡವರು ಏನು ಅದಾರಲ್ಲ ಅಂಥ ಹುಡುಗರನ್ನ ಇವತ್ತು ಹೋದ ವರ್ಷ ತೊಂಬತ್ನಾಲ್ಕು ಪರ್ಸೆಂಟೇಜ್ ನಮ್ಮ ಶಾಲೆ ಮಕ್ಕಳು ತೊಂಬತ್ನಾಲ್ಕು ಪರ್ಸೆಂಟೇಜ್ ಮಾಡ್ಯಾರಂದರೆ ಈಗ ಅನುದಾನ ಕೆಲವೊಂದು ಇವು ಶಾಲೆಗಳು ಅದಾವಲ್ಲ, ಇವು ಖಾಸಗಿ ಶಾಲೆಗಳು, ಅದಕ್ಕಿಂತ ನಾವೇನು ಕಡಿಮೆ ಇಲ್ಲ ಅಂಥೇಳಿ ಒಂದು ಮೇಲ್ಗೈ ಸಾಧಿಸ್ಯಾರ ಅವ್ರಿಗಿಂತನೂ ಜಾಸ್ತಿ. ಈಗ ಒಂದು ಕೆಲವೊಂದು ಕುಂದುಕೊರತೆಗಳು ಶಾಲೆಯಲ್ಲಿ ಅವು ಅವಶ್ಯಕತೆ ಇರೋಂಥವು ಕುಂದುಕೊರತೆ ಅದಾವೆ. ಅವನು ಈ ಶಾಲಾ ಕೆಲವೊಂದು ರೂಮ್ಗಳು ರಿಪೇರಿ ಅದಾವೆ, ದುರಸ್ತಿ ಅದಾವೆ. ಆಮೇಲೆ ಕಂಪೌಂಡ್ ವಾಲಿಂದು, ರಸ್ತೆದು ಒಂದು ಸಿ ಸಿ ಕ್ಯಾಮ್ರಾ ಅಳವಡಿಸೋಕ್ಕಂತೂ ಹೇಳಿದ್ದಾರೆ ಸಾಹೇಬರು. ಇದ್ರ ಬಗ್ಗೆ ನಾನು ನಮ್ಮ ಜನಪರ ಶಾಸಕರು, ಮಾನ್ಯ ಶಾಸಕರ ಗಮನಕ್ಕೆ ತೊಗೊಂಬಂದು ಸರ್ ಹೇಳಿದಂಥವು ಕೆಲವೊಂದು ಅವಶ್ಯಕತೆ ಇರುವಂಥವು ಏನು ನಮ್ಮ ಮುಂದೆ ಏನು ಬೇಡಿಕೆ ಇಟ್ಟಾರ ಅವನ್ನೆಲ್ಲ ಈಡೇರ್ಸೋಕ್ಕೆ ನಾವು ಪ್ರಯತ್ನ ಶತಪ್ರಯತ್ನ ಮಾಡ್ತೀನಿ. ಶಾಸಕರು ನಮ್ಮ ಮಾತಿಗೆ ಅಷ್ಟೇ ಅಲ್ಲ, ಯಾವುದೇ ಶಾಲೆಯಲ್ಲಿ ಯಾವುದೇ ಇದಕ್ಕಿರಲಿ ಅವರೆಲ್ಲ ಒಂದು ಆದ್ಯತೆ ಒಂದು ಮಾನ್ಯತೆ ಕೊಡ್ತಾರೆ. ನಾನು ಶಾಸಕರ ಗಮನಕ್ಕೆ ತೊಗೊಂಬಂದು ಸರ್ ಹೇಳಿದಂಥವು ಕೆಲವೊಂದು ಬೇಡಿಕೆ ಆದವು ನಾವು ಈಡೇರಿಸ್ತೀವಿ ಅಂತಂದೇಳಿ ನಾವು ಆಶ್ವಾಸನೆ ಕೊಡ್ತೀವಿ.
ಗಂಗಾವತಿ ನಗರದ ಪ್ರಥಮ ಪ್ರಜೆಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೌಲಸಾಬ್ ಅವರು ನಮ್ಮ ಹಿರೇಜಂತ್ಕಲ್ ಪ್ರೌಢಶಾಲೆಗೆ ಭೇಟಿ ನೀಡಿದ್ದು, ಅವರನ್ನು ನಮ್ಮ ಶಾಲೆಯ ಪರವಾಗಿ, ಎಲ್ಲ ಶಿಕ್ಷಕ ವೃಂದದವರ ಪರವಾಗಿ ಆತ್ಮೀಯವಾಗಿ ನಮ್ಮ ಶಾಲೆಗೆ ಸ್ವಾಗತವನ್ನು ಕೋರ್ತೇನೆ. ಮಾನ್ಯರಿಗೆ ನಾನು ಬರೆದಿರ್ತಕ್ಕಂಥ ಪುಸ್ತಕವನ್ನು ನೀಡೋದ್ರ ಮೂಲಕ ಅವ್ರನ್ನ ನಾನು ನಮ್ಮ ಶಾಲೆಗೆ ಸ್ವಾಗತ ಕೋರ್ತೀನಿ. ಇಲ್ಲಿ ಸರ್ಕಾರಿ ಪ್ರೌಢಶಾಲೆ ಹಿರೇಜಂತ್ಕಲ್ ಅಂದ್ರೆ ಪ್ರಸಕ್ತ ಸಾಲಿನಲ್ಲಿ ಎರಡ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದು. ಎಂಟನೇ ತರಗತಿ, ಒಂಬತ್ತು ಎ, ಒಂಬತ್ತು ಬಿ, ಹತ್ತನೇ ತರಗತಿ ಎ ಮತ್ತು ಹತ್ತನೇ ತರಗತಿ ಬಿ ಸೇರಿದಂತೆ ಒಟ್ಟು ಐದು ವಿಭಾಗಗಳಲ್ಲಿ ಇಲ್ಲಿ ವಿದ್ಯಾರ್ಥಿಗಳು ಅಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಶಾಲೆಯ ಮುಖ್ಯ ಸಮಸ್ಯೆ ಏನಂದ್ರೆ ಶಾಲೆಯನ್ನ ಸಂಪರ್ಕ ಮಾಡ್ತಕ್ಕಂಥ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟಿದ್ದು, ಶಾಲೆಗೆ ಬರಲಿಕ್ಕೆ ಒಂದು ಹರಸಾಹಸವನ್ನ ಪಡಬೇಕಾದಂಥ ಪರಿಸ್ಥಿತಿ ಇದೆ. ಅದರಲ್ಲೂ ಶಾಲೆಯ ಮುಂದಿನ ಭಾಗದಲ್ಲಿ ಇರ್ತಕ್ಕಂಥ ಒಂದು ಸ್ಮಶಾನ ಮತ್ತು ಅಲ್ಲಿ ಊರಿನ ಎಲ್ಲ ಬೇಡವಾದಂಥ ವಸ್ತುಗಳನ್ನ ತಂದು ನಮ್ಮ ಶಾಲೆಯ ಹತ್ರ ಹಾಕಿಬಿಡ್ತಾರೆ. ಮತ್ತು ಅದರಲ್ಲೂ ವಿಶೇಷವಾಗಿ ಮಳೆಗಾಲ ಬಂತು ಅಂದ್ರೆ ಪೂರ್ತಿ ಕೊಚ್ಚೆ ಆಗಿರುತ್ತೆ ಇದು. ಅದರಲ್ಲಿ ನಡ್ಕೊಂಡು ಬರೋದಕ್ಕೆ ಎಲ್ಲ ಇಲ್ಲಿರ್ತಕ್ಕಂಥ ಶಿಕ್ಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಪಾಲಕರಾಗಿರ್ಬೋದು, ಶಾಲೆಗೆ ಬರ್ಬೇಕಂದ್ರೆ ಒಂದು ದೊಡ್ಡ ಸಾಹಸ ಮಾಡಿದಂಗೆ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ಮನವಿಗಳನ್ನ ನಾನು ಜನಪ್ರತಿನಿಧಿಗಳಿಗೆ ಕೊಟ್ಟಿದ್ದೀನಿ, ಆದ್ರೂ ಕೆಲಸ ಆಗಿಲ್ಲ. ಒಂದು ಸಿ ಸಿ ರೋಡ್ ಆಯ್ತು ಅಂದ್ರೆ ಶಾಶ್ವತವಾಗಿ ವಿದ್ಯಾರ್ಥಿಗಳು, ಶಿಕ್ಷಕರು ಮತ್ತು ಪಾಲಕರು ಸುರಕ್ಷಿತವಾಗಿ ನಮ್ಮ ಶಾಲೆಗೆ ಬಂದು ಹೋಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇನ್ನೊಂದು, ಇದು ಸಂಪೂರ್ಣವಾಗಿ ಹೊರವಲಯದಲ್ಲಿ ಇರೋದ್ರಿಂದ, ಯಾಕಂದ್ರೆ ಇಲ್ಲಿ ಲಾಸ್ಟ್ ಏನಂದ್ರೆ ಇದು ಸಂಪೂರ್ಣ ಹೊರವಲಯ ಪ್ರದೇಶ ಆಗಿರೋದ್ರಿಂದ ಶನಿವಾರ ಶಾಲಾ ಅವಧಿಯ ನಂತರ ಮತ್ತು ರವಿವಾರ ದಿನ ರಜಾ ಅವಧಿಗಳಲ್ಲಿ ಆ ಹಳೆ ವಿದ್ಯಾರ್ಥಿಗಳು ಇರ್ಬೋದು, ಬೇರೆ ಊರಿನ ಜನ ಇರ್ಬೋದು, ಅವರು ನಮ್ಮ ಕಂಪೌಂಡ್ ಹಾರಿ ಬಂದು ಒಳಗಡೆ ಕ್ರಿಕೆಟ್ ಆಡೋದು, ಇಲ್ಲಿ ನಾವು ಮಾಡಿರ್ತಕ್ಕಂಥ ಗಾರ್ಡನ್ ಹಾಳು ಮಾಡೋದು, ಈ ಥರ ಎಲ್ಲ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಕಂಪೌಂಡ್ ವಾಲನ್ನ ಸ್ವಲ್ಪ ಎತ್ತರಿಸಿ ಎತ್ತರಿಸಿನಿ ಅಂದ್ರೆ ಅವ್ರು ಯಾರೂ ಒಳಗಡೆ ಬರ್ಲಿಕ್ಕೆ ಅವಕಾಶ ಇರೋದಿಲ್ಲ ಮತ್ತು ನಮ್ಮ ಶಾಲಾ ಆಸ್ತಿಯನ್ನ ರಕ್ಷಣೆ ಮಾಡಿದಂಗೆ ಆಗುತ್ತೆ. ಇಲ್ಲಿ ಬಂದು ಕ್ರಿಕೆಟ್ ಆಡಿರೋದಕ್ಕೆ ಸಾಕಷ್ಟು ಗುರುತುಗಳನ್ನ ನಾವು ನಮ್ಮ ಸ್ಟಾಫ್ ರೂಮಿನಲ್ಲಿ ಬಾಲಿನ ಗುರುತುಗಳು ಮೂಡಿದ್ದನ್ನ ನಾವು ನೋಡ್ಬೋದು. ಮತ್ತು ಅದ್ರ ಜೊತೆಗೆ ನಾವು ಇಲ್ಲಿ ಕಿಚನ್ ಗಾರ್ಡನ್ ಎಲ್ಲ ಮಾಡಿದೀವಿ, ಟೈರ್ ಗಾರ್ಡನ್ ಅನ್ನ ಮಾಡಿದೀವಿ ಶಾಲೆ ಹೊರಗಡೆ. ಅವನ್ನೆಲ್ಲ ಟೈರ್ ಅನ್ನ ಕಿತ್ತು ಹಾಕಿರ್ತಾರೆ. ಅದ್ರ ಜೊತೆಗೆ ಏನಂದ್ರೆ ಶಾಲೆಯ ಆಸ್ತಿಗಳನ್ನ ಒಂದ್ಸಲ ಇಷ್ಟು ನಮ್ದು ಕೇಬಲ್ ಅನ್ನ ಕರೆಂಟ್ ಕಲೆಕ್ಷನ್ ಮಾಡಿರ್ತಕ್ಕಂಥ ಕೇಬಲ್ ಅನ್ನೆಲ್ಲ ಕಿತ್ತು ಹಾಕಿ ಹೋಗಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಸ್ಟೇಷನ್ಗೂ ನಾನು ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದೀನಿ. ಈ ತರ ನಮ್ಮ ಶಾಲೆಯ ಆಸ್ತಿಯನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ಇಲ್ಲಿ ಸಿ ಸಿ ಕ್ಯಾಮ್ರಾದ ಅವಶ್ಯಕತೆ ಐತಿ ಮತ್ತು ಕಂಪೌಂಡ್ ವಾಲ್ ಅನ್ನ ಎತ್ತರ ಮಾಡೋದ್ರಿಂದ ಇಲ್ಲಿರ್ತಕ್ಕಂಥ ಶಾಲಾ ಆಸ್ತಿಯನ್ನ ರಕ್ಷಣೆ ಮಾಡೋದು ಕೂಡ ಸಾಧ್ಯ ಆಗುತ್ತೆ. ಅದ್ರ ಜೊತೆಗೆ ಒಂದು ಎರಡು ಮೂರು ಕೊಠಡಿಗಳು ರಿಪೇರಿಯಲ್ಲಿ ಇದಾವೆ ಸರ್. ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ಮನವಿಯನ್ನ ಕೊಟ್ಟಿದ್ದೀವಿ. ಆ ಮೈನರ್ ರಿಪೇರಿ ಆಯಿತು ಅಂತಂದ್ರೆ ಅದು ಕೂಡ ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಮತ್ತು ಎಂಟನೇ ತರಗತಿಗೆ ಮಕ್ಕಳಿಗೆ ಕೂಡ್ಲಿಕ್ಕೆ ಡೆಸ್ಕ್ ಇಲ್ಲ, ಆ ಡೆಸ್ಕ್ಗಳನ್ನ ಪೂರೈಕೆ ಮಾಡಿದ್ರೆ ಅಂದ್ರೆ ಆ ಮಕ್ಕಳು ಕೂಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಇನ್ನೊಂದು ವಿಶೇಷತೆ ಏನಂದ್ರೆ ನಮ್ಮ ಶಾಲೆಯಲ್ಲಿ ಓದ್ತಕ್ಕಂಥ ಎರಡ್ನೂರ ಅರವತ್ತ್ಮೂರು ವಿದ್ಯಾರ್ಥಿಗಳಲ್ಲಿ ಶೇಕಡ ಎಪ್ಪತ್ತರಷ್ಟು ಮಕ್ಕಳು ಆ, ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಮಕ್ಕಳು ಇಲ್ಲಿ. ಹಿಂಗಾಗಿ ವಿಶೇಷವಾಗಿ ಈ ಮಕ್ಕಳಿಗೆ ಏನಾದ್ರೂ ನಾವು ಅನುಕೂಲ ಮಾಡಿದ್ವಿ ಅಂತಂದ್ರೆ ಒಂದು ಬಡತನ ರೇಖೆಗಿಂತ ಕೆಳಗಡೆ ಇರತಕ್ಕಂಥ ಮಕ್ಕಳಿಗೆ ಅನುಕೂಲ ಮಾಡಿದಂಗಾಗುತ್ತೆ. ಅದ್ರ ಜೊತೆಗೆ ನಾವು ಹೋದ ವರ್ಷ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಶೇಕಡ ತೊಂಬತ್ನಾಲ್ಕರಷ್ಟು ಫಲಿತಾಂಶವನ್ನು ಮಾಡಿ ಒಳ್ಳೆಯ ಸಾಧನೆಯನ್ನ ಮಾಡಿದ್ದಾರೆ ಸರ್. ಮತ್ತು ನಾವು ಕೂಡ ಶಾಲೆಯಲ್ಲಿ ಪ್ರತಿ ಶನಿವಾರ ಫುಲ್ ಡೇ ಶಾಲೆಯನ್ನ ನಡೆಸ್ತೀವಿ, ಪ್ರತಿ ರವಿವಾರ ಅರ್ಧ ದಿನ ಶಾಲೆಯನ್ನ ನಡೆಸ್ತೀವಿ, ಪ್ರತಿದಿನ ಬೆಳಗ್ಗೆ ವಿಶೇಷ ತರಗತಿಗಳು, ಸಾಯಂಕಾಲ ಗುಂಪು ಅಧ್ಯಯನವನ್ನ ಮಾಡ್ತೀವಿ. ಈಗ ಹೋದ ತಿಂಗಳು ನಾವೇನ್ ಮಾಡಿದ್ವಿ ಅಂದ್ರೆ ಇಡೀ ನಮ್ಮ ಶಾಲೆಯನ್ನೇ ಸಮುದಾಯದ ಕಡೆಗೆ ತಗೊಂಡೋಗಿ ಬಸವಣ್ಣ ದೇವ್ರ ಗುಡಿ ಹತ್ರ ಸಮುದಾಯ ಜಾಗೃತಿ ಕಾರ್ಯಕ್ರಮ ಅಂತ ಒಂದು ವಿನೂತನ ಕಾರ್ಯಕ್ರಮವನ್ನ ಮಾಡಿದ್ವಿ ಸರ್ ನಾವು. ಯಾಕಂದ್ರೆ ಪಾಲಕರ ಸಭೆಯನ್ನ ಕರೆದಾಗ ಬಹಳಷ್ಟು ಜನ ಪಾಲಕರು ಬರ್ಲಾರ್ದಕ್ಕ ಇಡೀ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವ್ರನ್ನ ಕರ್ಕೊಂಡೋಗಿ ಬಸವಣ್ಣ ದೇವ್ರ ಗುಡಿ ಹತ್ರ ಒಂದು ಸಮುದಾಯ ಜಾಗೃತಿ ಕಾರ್ಯಕ್ರಮ ಅಂತ ಮಾಡಿದ್ವಿ. ಅಂದ್ರೆ ಪಾಲಕರಲ್ಲಿ ಒಂದು ಅವೇರ್ನೆಸ್ ಅನ್ನ ಮೂಡಿಸ್ಲಿಕ್ಕೆ ಈ ತರ ವಿನೂತನ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದೀವಿ ಸರ್. ಮತ್ತ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ದಿನ ಅದ್ದೂರಿಯಾಗಿ ಒಂದು ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನ ಮಾಡಿದ್ವಿ. ಇದೆಲ್ಲದರ ಜೊತೆಗೆ ತಾವುಗಳು ಕೂಡ ನಮ್ಮ ಶಾಲೆಗೆ ಅಗತ್ಯ ಇರತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿದ್ರಿ ಅಂದ್ರೆ ಇನ್ನೂ ಉತ್ತಮವಾಗಿ ನಾವು ಗುಣಮಟ್ಟದ ಶಿಕ್ಷಣವನ್ನ ಮಕ್ಕಳಿಗೆ ನೀಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಶಾಲೆಯಲ್ಲಿ ಕಂಪ್ಯೂಟರ್ ಲ್ಯಾಬ್ ಕೂಡ ಇದೆ ಸರ್. ಹತ್ತು ಕಂಪ್ಯೂಟರ್ಸ್ ಇದಾವು, ಒಂದು ಸ್ಮಾರ್ಟ್ ಕ್ಲಾಸ್ ಇದೆ ಸರ್, ಅದ್ರ ಮೂಲಕನ ಇದೆ. ಮತ್ತೊಂದು ಆರ್ ಒ ಪ್ಲಾಂಟ್ ಇದೆ ಸರ್ ಮಕ್ಕಳು ಕುಡ್ಲಿಕ್ಕೆ. ಪ್ರತಿದಿನ ಆರ್ ಒ ಪ್ಲಾಂಟ್ ಅಲ್ಲಿ ಇರ್ತಕ್ಕಂಥ ಫಿಲ್ಟರ್ ನೀರನ್ನೇ ಮಕ್ಕಳು ಕುಡಿತಾವು. ಹಿಂಗಾಗಿ ನಮ್ಮ ಕಡೆಯಿಂದ ಏನು ಸಾಧ್ಯತೆ ಮ್ಯಾಕ್ಸಿಮಮ್ ಅವನ್ನೆಲ್ಲ ಮಾಡಿದೀವಿ ಸರ್. ತಮ್ಮ ಕಡೆಯಿಂದ ಅಂದ್ರೆ ಮೇನ್ ನಮ್ಮ ಶಾಲೆಗೆ ಬರ್ತಕ್ಕಂಥ ರಸ್ತೆ ಸರಿ ಇಲ್ಲ, ರಸ್ತೆಯನ್ನ ಸುಧಾರಿಸ್ಬೇಕು ಸರ್. ಮತ್ತು ಕಂಪೌಂಡ್ ವಾಲ್ ಹೈಟ್ ಆಗಿ ಸ್ವಲ್ಪ ಶಾಲಾ ಸುರಕ್ಷತಾ ದೃಷ್ಟಿಯಿಂದ ಸಿ ಸಿ ಕ್ಯಾಮ್ರಾಗಳಾಗಬೇಕು. ಮತ್ತು ಸ್ವಲ್ಪ ಪೇಂಟಿಂಗ್ ಒಂದು ಆಗ್ಬೇಕು ಸರ್. ಇದು ಹಳೆ ಎರಡ್ ಸಾವಿರದ ಏಳರಲ್ಲಿ ಉದ್ಘಾಟನೆ ಆಗಿರ್ತಕ್ಕಂಥ ಕಟ್ಟಡ ಆಗಿರೋದ್ರಿಂದ ಸ್ವಲ್ಪ ಪೇಂಟಿಂಗ್ ಆಯ್ತು ಅಂತಂದ್ರೆ ಶಾಲೆಗೆ ಒಂದು ಹೊಳಪು ಬರುತ್ತೆ. ಮತ್ತು ಇಲ್ಲಿರ್ತಕ್ಕಂಥ ಓದ್ತಕ್ಕಂಥ ಎಲ್ಲ ಮಕ್ಕಳು ಬಡವರಾಗಿರೋದ್ರಿಂದ ಖಾಸಗಿ ಶಾಲೆಗಳನ್ನ ಮೀರಿ ಒಂದು ಗುಣಮಟ್ಟದ ಶಿಕ್ಷಣವನ್ನ ನಾವು ನೀಡ್ತಾ ಇದ್ದೀವಿ. ಅದಕ್ಕೆ ತಕ್ಕಂತೆ ಸ್ವಲ್ಪ ಶಾಲೆ ಸುಂದರವಾಗಿ ಕಾಣ್ತೀವಿ ಅಂತಂದ್ರೆ ಅಲ್ಲಿ ಮಕ್ಕಳನ್ನ ಆಕರ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ನನ್ನ ಭಾವನೆ ಸರ್. ಇವೆಲ್ಲವುಗಳನ್ನ ತಾವು ಈಡೇರಿಸ್ತೀರಿ ಅಂತಕ್ಕಂಥ ನಂಬಿಕೆ ನಮಗಿದೆ. ಮೊಟ್ಟ ಮೊದಲ ಬಾರಿಗೆ ಒಬ್ಬ ಗಂಗಾವತಿಯ ನಗರಸಭಾಧ್ಯಕ್ಷರು ನಮ್ಮ ಶಾಲೆಗೆ ಬಂದಿರೋದು ನಿಜಕ್ಕೂ ಒಂದು ಸಂತೋಷದ ವಿಚಾರ. ಹಂತ ಹಂತವಾಗಿ ಎಲ್ಲವನ್ನೂ ಏಕಕಾಲಕ್ಕೆ ಮಾಡೋಕ್ಕಾಗದೇ ಇದ್ರೂ ಕೂಡ ಹಂತ ಹಂತವಾಗಿ ತಾವು ನಮ್ಮ ಏನು ಬೇಡಿಕೆಗಳದಾವಲ್ಲ ಅವನ್ನ ಈಡೇರಿಸ್ತೀರಿ ಅಂತಕ್ಕಂಥ ಆಶಾಭಾವನೆಯನ್ನ ನಾವು ಹೊಂದಿದ್ದೀವಿ ಸರ್. ನಮಸ್ಕಾರ.
ಈಗ ನಮ್ಮ
ಸರ್ಕಾರಿ ಪ್ರೌಢಶಾಲೆ ಜೊತೆ ಹಿರೇಜಂತಕಲ್ಲಿನ ನಮ್ಮ ಮುಖ್ಯೋಪಾಧ್ಯಾಯರು ಬಂಡವಾಳ ಸಾಹೇಬರು ಇವತ್ತು ಶಾಲೆಯ ಕೆಲವೊಂದು ಕುಂದುಕೊರತೆಗಳ ಬಗ್ಗೆ ಒಂದು ಮನವಿಯನ್ನು ಸಲ್ಲಿಸಿದ್ದಾರೆ. ಆ ಮನವಿಯನ್ನು ನಾನು ಆದಷ್ಟು ಬೇಗನೆ ಇವತ್ತೇ ಮಾನ್ಯ ಶಾಸಕರು, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸ ಶಾಸಕರು ಗಾಲಿ ಜನಾರ್ದನ್ ಸಾಹೇಬರ ಗಮನಕ್ಕೆ ತಗೊಂಡ್ಬಂದು ತೀವ್ರಗತಿಯಲ್ಲಿ ಇವರು ಬೇಡಿಕೆಯನ್ನು ಈಡೇರಿಸ್ತಾರೆ ಅಂತ ಹೇಳಿ ನಾನು ಆಶ್ವಾಸನೆ ಕೊಟ್ಟು ನಾನು.
ನಗರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮೌಲ ಸಾಬ್ ಅವರಿಗೆ ನಮ್ಮ ಶಾಲೆಯಲ್ಲಿ ಆಗಬೇಕಾದಂಥ ಕೆಲಸ ಕಾರ್ಯಗಳ ಕುರಿತಂತೆ ಮನವಿಯನ್ನ ಸಲ್ಲಿಸ್ತಾ ಇದ್ವಿ. ಮಾನ್ಯರು ಮುಂದಿನ ದಿನಗಳಲ್ಲಿ ಈ ಒಂದು ಸುಧಾರಣೆಯನ್ನು ಮಾಡಿದಲ್ಲಿ ಇಲ್ಲಿ ಓದ್ತಕ್ಕಂಥ ಬಡ ಮಕ್ಕಳಿಗೆ ಒಂದು ಗುಣಾತ್ಮಕ ಶಿಕ್ಷಣವನ್ನು ನೀಡೋ ನಿಟ್ಟಿನಲ್ಲಿ, ಏನು ಭೌತಿಕ ಸೌಲಭ್ಯಗಳನ್ನು ಒದಗಿಸೋ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ ಅಂತಕ್ಕಂಥ ಆಶಾಭಾವನೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಮಾನ್ಯರು ನಮ್ಮ ಶಾಲೆಗೆ ಭೇಟಿ ನೀಡಿ ನಮ್ಮ ಒಂದು ಸಮಸ್ಯೆಗಳನ್ನು ಸ್ವೀಕರಿಸಿದ್ದಕ್ಕೆ ನಮ್ಮ ಶಾಲೆಯ ಪರವಾಗಿ ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೀನಿ. ಹಿರೇಜಂತಕಲ್ಲಿದ್ದು ಈ ಶಾಲೆಗೆ ಸುಮಾರು ಐವತ್ತರಿಂದ ಅರವತ್ತು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದು. ರಂಜಾನ್ ಪ್ರಯುಕ್ತ ಶಾಲೆ ಬೆಳಗಿನ ಅವಧಿಯಲ್ಲಿ ಇರುತ್ತೆ ಇದು. ಹಿಂಗಾಗಿ ಬೆಳಿಗ್ಗೆ ಎಂಟೂವರೆಯಿಂದ ಒಂದೂವರೆವರೆಗೆ ಶಾಲೆ ನಡೆಸಿ ಅವರೆಲ್ಲ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು.
ತೆರಳಿದ್ದಾರೆ. ಇಲ್ಲಿ ಏನಂದ್ರೆ ಒಂದು ನಿರ್ದಿಷ್ಟವಾದಂತ ಬೌಂಡ್ರಿ ಲೈನ್ ಇಲ್ಲ ಸರ್, ಕಂಪೌಂಡ್ ವಾಲ್ ಇಲ್ಲ ಈ ಶಾಲೆಗೆ. ಒಂದು ಕಂಪೌಂಡ್ ವಾಲ್ ಆಯ್ತು ಅಂತಂದ್ರೆ ನಮ್ಮ ಏರಿಯಾ ನಾವು ಫಿಕ್ಸ್ ಮಾಡ್ಕೊಂಡ್ರೆ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಬರುತ್ತೆ ಸರ್. ಇಲ್ಲಿ ಕೂಡ ಗಾರ್ಡನ್ ಮಾಡ್ಬೋದು, ಏನೋ ಮಾಡ್ಬೋದು. ಒಂದು ಕಂಪೌಂಡ್ ವಾಲ್ ಆಗ್ಬೇಕಾಗಿದೆ ಸರ್ ಇದಕ್ಕೆ. ಅದಕ್ಕಿಂತ ಪೂರ್ವದಲ್ಲಿ ನಗರಸಭೆಯಲ್ಲಿ ಫಾರ್ಮ್ ನಂಬರ್ ತ್ರೀ ಆಗ್ಬೇಕು ಸರ್. ಪ್ರೌಢಶಾಲೆದ್ದಾತು, ಉರ್ದು ಹಿರಿಯ ಪ್ರಾಥಮಿಕ ಶಾಲೆದ್ದಾತು, ಇದಕ್ಕೆ ಮನವಿ ಕೂಡ ಕೊಟ್ಟಿದ್ದೀವಿ ಸರ್ ನಾವು. ಫಾರ್ಮ್ ನಂಬರ್ ತ್ರೀ ಅಂದ್ರೆ ಜಾಗ ಪೂರ್ತಿ ನಮ್ಮ ಹೆಸರು ನೋಂದಣಿ ಆಗಿದೆ ಸರ್. ಅದ್ರ ಪೂರ್ತಿ ಏನಾಗಬೇಕು, ಆ ಇದರಲ್ಲಿ ಕೂಡ ನಮ್ಮ ಹೆಸರು ಬರ್ಬೇಕು ಸರ್. ಪಹಣಿಯಲ್ಲಿ ಕೂಡ ನಮ್ಮ ಹೆಸರು ಬಂತು ಅಂತಂದ್ರೆ, ನಮ್ಮ ಹೆಸರು ಅಥವಾ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹೆಸರು ಬಂತು ಅಂದ್ರೆ ಸಂಪೂರ್ಣವಾಗಿ. ಮತ್ತೆ ಇದಕ್ಕೆ ಮೇನ್ ಅಂದ್ರೆ ಒಂದು ಕಂಪೌಂಡ್ ವಾಲ್ ಆಯ್ತು ಅಂದ್ರೆ ಸರ್, ಇಲ್ಲಿ ಯಾರು ಅನಧಿಕೃತ ವ್ಯಕ್ತಿಗಳು ಅತಿಕ್ರಮಣ ಪ್ರವೇಶ ಮಾಡೋದಾಯ್ತು, ಶಾಲೆ ಒಂದು ಆಸ್ತಿಯನ್ನ ಹಾಳು ಮಾಡೋದಾಯ್ತು, ಇದನ್ನೆಲ್ಲ ನಾವು ತಡೆಗಟ್ಟಲಿಕ್ಕೆ ಸಾಧ್ಯ ಐತಿ. ಮತ್ತೆ ಇಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥ ಸ್ಟೇರ್ ಕೇಸ್ ಪಕ್ಕದಲ್ಲಿ ಇರ್ತಕ್ಕಂಥ ಸ್ಟೇರ್ ಕೇಸ್ ಅನ್ನು ಕೂಡ ಕಿಡಿಗೇಡಿಗಳು ಕಡಿಮೆ ಇದಾರೆ ಸರ್. ಹಿಂಗಾಗಿ ಮತ್ತೆ ಶನಿವಾರ ಶಾಲಾ ಅವಧಿಯ ನಂತರ ರವಿವಾರ ದಿನ ಏನಂದ್ರೆ ಇಲ್ಲಿ ಬೇರೆ ಬೇರೆ ಅನಧಿಕೃತ ವ್ಯಕ್ತಿಗಳು ಕುಳಿಯೋದು, ಕೂತು ಆ, ಬೇರೆ ಬೇರೆ ಅನಧಿಕೃತ ಚಟುವಟಿಕೆಗಳಲ್ಲಿ ತೊಡಗಿರ್ತಾರೆ ಸರ್. ಅದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಬೇಕಾಯ್ತು ಅಂದ್ರೆ ಇದಕ್ಕೊಂದು ಕಂಪೌಂಡ್ ವಾಲ್ ಬಹಳ ಅವಶ್ಯಕತೆ ಇದೆ ಸರ್. ಇಲ್ಲಿ ಒಂದು ಕಂಪೌಂಡ್ ವಾಲ್ ನಿರ್ಮಾಣ ಮಾಡಿಬಿಟ್ವಿ ಅಂದ್ರೆ ಒಂದೇ ಕಂಪೌಂಡ್ ವಾಲ್ ಅಲ್ಲಿ ಆ, ಉರ್ದು ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ಸರ್ಕಾರಿ ಪ್ರೌಢಶಾಲೆ ಹಿರೇಜಂತಕಲ್ ಎರಡಕ್ಕೂ ರಕ್ಷಣೆಯನ್ನು ಒದಗಿಸ್ಬೋದು ಸರ್. ಇಲ್ಲಿ ಒಂದು ದೊಡ್ಡದು ಕಂಪೌಂಡ್ ವಾಲ್ ಐತೆ, ಅದು ಕಡೆ ಆಗಿರೋದ್ರಿಂದ ಇರ್ತಕ್ಕಂಥ ಶೌಚಾಲಯಗಳು ಬಹಳಷ್ಟು ಹಳೇದಾಗಿರೋದ್ರಿಂದ ಅವನ್ನ ಡೆಮಾಲಿಷ್ ಮಾಡಿ ಮರು ನಿರ್ಮಾಣ ಮಾಡಿದಲ್ಲಿ ಆ, ವ್ಯವಸ್ಥಿತವಾಗಿ ಇಲ್ಲಿ ಒಂದು ಶೌಚಾಲಯ ವ್ಯವಸ್ಥೆಯನ್ನ ಮಾಡಲಿಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ಕೆಲವು ಜಾಗ ಉಳಿದಿದೆ, ಅದನ್ನು ಸಮರ್ಪಕವಾಗಿ ಬಳಕೆ ಮಾಡ್ಕೊಂಡ್ವಿ ಅಂತಂದ್ರೆ ಆ, ಉತ್ತಮವಾದಂಥ ಶೌಚಾಲಯಗಳನ್ನ ಇಲ್ಲಿ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಕೂಡ ಮಾನ್ಯ ಅಧ್ಯಕ್ಷರ ಗಮನವನ್ನು ಈ ಸಂದರ್ಭದಲ್ಲಿ ಸೆಳೆಯಲಿಕ್ಕೆ ನಾನು ಇಷ್ಟಪಡ್ತೇನೆ.
ಅವು ಭಾಳ ಹಳೆವಲ್ಲ.
ಹ್ಮ್, ಬಹಳ ಹಳೆಯ ಸರ್. ಎರಡ್ ಸಾವಿರದ ಏಳರಲ್ಲಿ ಶಾಲೆ ಪ್ರಾರಂಭ ಆದಾಗ ನಿರ್ಮಾಣ ಆಗಿರ್ತಕ್ಕಂಥ ಆ, ಶೌಚಾಲಯಗಳು. ಹಿಂಗಾಗಿ ಅದನ್ನ ಪುನರ್ ನಿರ್ಮಾಣ ಮಾಡಿದ್ವಿ ಅಂತಂದ್ರೆ ಬಳಕೆಗೆ ಯೋಗ್ಯ ಆಗ್ತವೆ. ಒಂದು ಎರಡು ಮೂರು ಕ್ಲಾಸ್ ರೂಮ್ಸ್ ಮೈನರ್ ರಿಪೇರಿ ಇದಾವೆ ಸರ್. ಯಾವ ಅಂತ ಮೇಜರ್ ರಿಪೇರಿ ಯಾವ ಇಲ್ಲ ಸರ್. ಮೈನರ್ ರಿಪೇರಿ ಇದಾವೆ. ಕಿಟಕಿ ಬಾಗಿಲು ಕೆಲವು ಪಾರ್ಟಿಕಲ್ಗಳು ಕೆಳಗೆ ಹೋಗಿದಾವೆ, ಅದನ್ನೆಲ್ಲ ಒಳ್ಳೆ ಮರು ನಿರ್ಮಾಣ ಮಾಡಿದ್ರೆ ಚೆನ್ನಾಗಿದೆ. ಏನು ಅಂತ ಮೇಜರ್ ರಿಪೇರಿ ಯಾವ ಇಲ್ಲ ಸರ್. ಒಳ್ಳೆ ಉತ್ತಮ ಕೊಠಡಿಗಳು ಸರ್. ಹಂಗೆ ಯಾವ ಮ್ಯಾರೆ ಸೂರ ಅಂತವು ಯಾವ ಕೊಠಡಿಗಳು ಇಲ್ಲ ಸರ್. ಎಲ್ಲ ಒಳ್ಳೆ ಗುಣಮಟ್ಟದ ಕಿಟಕಿ ಬಾಗಿಲು ಅವು ಸ್ವಲ್ಪ ಏನು ಮೈನರ್ ರಿಪೇರಿ ಇದಾವೆ, ಅವ್ನ ಮಾಡಿಸಿ.
ಈ ಸಂದರ್ಭದಲ್ಲಿ ಅವ್ರಿಗೆ ಮನವಿ ಕೊಡ್ತಾರ ಅಥವಾ ಮನವಿ ಸಲ್ಲಿಸ್ತಾರ?
ಹ್ಞೂ ಸರ್, ಈ ಸಂದರ್ಭದಲ್ಲಿ ಒಂದು ಹಾಂ ಮನವಿ ಕೊಡ್ತೀನಿ ಸರ್.